Hi friends, welcome to Dakshithashavlogs. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಮೋಟು ಪತ್ಲು ಡ್ರಮ್ ಒಡೆದೋಗಿತ್ತಲ್ವ, ಹಾಗಾಗಿ ಅವರಪ್ಪ ಹೊಸ ಡ್ರಮ್ಸ್ ಕೊಡಿಸಿದ್ದಾರೆ. ನೋಡಿ ಹೇಗಾಡ್ತಾನೆ. ದಕ್ಷು, ಹೊಸ ಡ್ರಮ್ಸ್ ಯಾರು ಕೊಡ್ಸಿದ್ದು ಬಂಗಾರ? ಅಪ್ಪನಾ? ಹಳೇದು ಯಾಕೆ ಮುಟ್ತಾ ಇಲ್ಲ ನೀನು? ನಿಂಗೆ ಹೊಸದು ಬೇಕಾ? ಕಡ್ಡಿ ಹೊಸದಾ? ಹ್ಞೂ, ನಾನಾ ಕೊಡ್ಸಿದ್ದು ಅಪ್ಪನ? ಅಪ್ಪ ನಾನು ತಾನೇ ಬಂಗಾರ ಕೊಡ್ಸಿದ್ದು. ದಕ್ಷು, ಹಳೇದ್ರಲ್ಲಿ ಆಟ ಆಡ್ಕತ್ತೀಯ? ಮೋಟು ಪತ್ಲು ತರ್ಲಾ? ಮೋಟು ಪತ್ಲುದು ಅರ್ಧೋಗೈತಲ್ಲ ಡ್ರಮ್ಸು, ಅದು ತಗೊಂಡು ಬರಲಾ ಇಲ್ಲಾಂದ್ರೆ ಇದ್ರಲ್ಲಿ ಆಟ ಆಡ್ಕತ್ತೀಯ? ಯಾವ್ದು ಬೇಕು? ಇದೇ ಬೇಕಾ? ಓಹೋ, ಅದು ಒಡೆದೋಗೈತೆ, ಬೇಡ ಅಲ್ವಾ ನಿನಗೆ? ದಕ್ಷು, ಖುಷಿನಾ? ಖುಷಿನಾ? ಯಾರಿರೋದು ಅದ್ರ ಮೇಲೆ? ಚಿನ್ನು. ಅಬ್ಬಾ, ಅಣ್ಣಂಗೆ ಕೊಡೋಣ ಇದನ್ನ? ಡ್ರಮ್ಸ್ ನಿನಗೆ ಬೇಡ, ನಿಂಗೆ ಹೊಡಿಯಕ್ಕೆ ಬರೋದಿಲ್ಲ. ಅಣ್ಣಂಗೆ ಕೊಡೋಣ? ಹಾಂ, ಚಾಮಿ ಅಂದರೆ ಯಾರು ನಿನಗೆ ಡ್ರಮ್ಸ್ ಹೊಡಿಯೋದು ಕಲಿಸಿದ್ದು? ಹಾಂ ಬಂಗಾರ, ಯಾರು ನಿಂಗೆ ಡ್ರಮ್ಸ್ ಹೊಡಿಯೋದು ಕಲಿಸಿದ್ದು? ಚಾಮಿ ಕಲಿಸಿದ್ದಾ? ಏನು ನೊಣ? ಅಯ್ಯೋ ಭಗವಂತ, ನೊಣ ಏನು ಮಾಡ್ತು ಬಂಗಾರ ನಿನಗೆ? ನೊಣ ಏನು ಮಾಡ್ತು? ಹಾಂ ನೋಡಿ, ಹೊಸ ಡ್ರಮ್ಸ್ ಕೊಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ಸಿದ್ರು ಸರಿಯಾಗಿ ರೆಸ್ಪಾಂಡ್ ಆಗ್ತಾಯಿಲ್ಲ. ಏನು ಖುಷಿ ಆಗ್ಬಿಟ್ಟಿದೆ ಫುಲ್ಲು ಅವನಿಗೆ. ಫುಲ್ಲು ಆ ಕಡೆ ಈ ಕಡೆ ಓಡಾಡೋದು, ಡ್ರಮ್ಚ್ ಡ್ರಮ್ಚ್ ಅಂತ ಆಟ ಆಡ್ತಿದ್ದಾನೆ. ಈ ಥರ ಬಡಿತೀನಿ ಅಮ್ಮ ಅಂತ ನನಗೆ ತೋರಿಸ್ತಿದ್ದಾನೆ. ಮತ್ತು ಆಮೇಲೆ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಹಳೇದು ಕೊಡ್ತೀನಿ ದಕ್ಷು, ಆಟ ಆಡ್ಕೊ, ಇದು ಎತ್ತಿಡೋಣ ಅಂದರೆ ಇಲ್ಲ ಬೇಡ ಚಾದು ಅಂತ ಹೇಳ್ಬಿಟ್ಟು ಆ ಡ್ರಮ್ಸಲ್ಲಿ ಆಟ ಆಡ್ತಿದ್ದಾನೆ. ಎರಡು ತಂದಿದ್ದಾರೆ. ಫಸ್ಟ್ ಒನ್ ಅದನ್ನು ಮುಟ್ತಾ ಇಲ್ಲ ಅವನು. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿದೆಯಲ್ವ, ಹಂಗಾಗಿ ಇದ್ರ ಜೊತೆನೇ ಆಟ ಆಡ್ಕೊಂಡು ಹೇಗೆ ಮಾಡ್ತಾನೆ ನೋಡಿ.
ಕೋಲ ಅದೆರಡು ಕೋಲ ಹೊಡಿ ಹಿಂಗೊಡಿ ಬಂಗಾರ. ತಿನ್ನಲಿ ಅಂತ ಸ್ನ್ಯಾಕ್ಸ್ ಹಾಕ್ಕೊಟ್ರೆ ಏನೆಲ್ಲ ಆಡ್ತಾನೆ ನೋಡಿ. ನಿನ್
ಆಂಟಿ ಸೊಪ್ಪಿಗೆ ಕೊಡ್ತೀನಿ ಅವನಿಗೆ.
ದಕ್ಷಿ, ನಿನಗೆ ನಾನು ಚಕ್ಲಿ ತಿನ್ನೋದಕ್ಕೆ ಕೊಟ್ಟಿದ್ದೀನ ಇಲ್ಲ ಸ್ವಾಮಿ ಅಯ್ಯಪ್ಪ ಅಂತ ಪೂಜೆ ಮಾಡೋದಕ್ಕೆ ಕೊಟ್ಟಿದ್ದೀನ? ಛೀ, ಅದ್ರೊಳಗಡೆ ನೀರು ಮಿಕ್ಸ್ ಮಾಡ್ತಾರ ದಕ್ಷಿ? ಏನು ಮಾಡ್ತಿದ್ಯಾ? ನಿನ್ಗೆ ಯಾರೂ ಬೈಯರಿಲ್ಲ. ಪೂಜೆ ಓ, ಅದ್ರೊಳಗಡೆ ನೀರು ಇಟ್ಕೊಂಡು ಅದ್ರೊಳಗಡೆ ಅಭಿಷೇಕ ಥರ ಒಯ್ದು ಒಯ್ದು ಪೂಜೆ ಮಾಡೋದಾ? ಏ ಬ್ಯಾಡ್ ಬಾಯ್. ಅಯ್ಯೋ ಅಯ್ಯೋ, ತಿನ್ನಬೇಕು ಬಂಗಾರ, ಅದನ್ನ ತಿನ್ನೋದು, ಅದು ಪೂಜೆ ಮಾಡೋದಲ್ಲ. ನೀರು ಮಿಕ್ಸ್ ಮಾಡಿದ್ರೆ ಅದೆಲ್ಲ ಮೆತ್ತಗಾಗುತ್ತೆ ಚಕ್ಲಿ. ಬಾರೋ ಇಲ್ಲಿ, ಬಾ ಇಲ್ಲಿ. ಬಂಗಾರ ಒದೆ ಕೊಡ್ತೀನಿ ನೀರು ಮಿಕ್ಸ್ ಮಾಡಿದ್ರೆ ಅದಕ್ಕೆ. ಹಂಗೆ ಮಾಡಬಾರ್ದು ಕಣೋ, ತಿನ್ನಬೇಕು. ಅಮ್ಮ ಹೇಳ್ ದಕ್ಷಿ.
ಅಮ್ಮ,
ತಾತ, ಅಜ್ಜಿ, ಮಾಮ,
ತಾತ, ಅಜ್ಜಿ, ಮಾಮ,
ಮತ್ತೆ ದೊಡ್ಡಮ್ಮ,
ಕಟುರ,
ದೊಡ್ಡಪ್ಪ, ದೊಡ್ಡಪ್ಪ,
ಅತ್ತೆ,
ಆಶಾ, ಪವನ, ರವಿ ಹೇಳು, ರವಿ, ರವಿ ಹೇಳು ಬಂಗಾರ.
ಆಚೆ, ಬಾಬು,
ನಿಮ್ಮ ಪಪ್ಪನ ಹೆಸ್ರೇನು? ಆ ಅವರಪ್ಪ ಬಂತು ಅಂತೇಳಿದ್ರೆ ಫುಲ್ ಖುಷಿ ಅವನಿಗೆ. ಈ ಥರ ಬ್ಯಾಟ್ ಬಾಲ್ ಆಟ ಆಡೋದು, ಅವರಪ್ಪ ಬಾಲ್ ಹಾಕೋದು, ಇವನು ಬ್ಯಾಟಿಂಗ್ ಮಾಡೋದು, ಇಲ್ಲಾಂದರೆ ಇಬ್ಬರು ಒಂದೊಂದು ಬ್ಯಾಟ್ ತೊಗೊಂಡು ಆಟ ಆಡೋದು, ಹಿಂಗೆ ಮಾಡ್ತಾ ಇರ್ತಾರೆ. ಸೊಪ್ಪು ಕ್ಲೀನ್ ಮಾಡೋದಕ್ಕೂ ಬಿಡೋದಿಲ್ಲ, ಸೊಪ್ಪು ಒಳಗಡೆ ಹೊಡಿತಿರ್ತಾರೆ ಬಾಲು. ಹಾಗಾಗಿ ಸುಮ್ಮನೆ ಕೂತ್ಕೊಂಡಿದ್ದೀನಿ, ಹೆಂಗೆ ಆಡ್ತಾರೆ ಇವರು.
ಅಂತ ಟಾಟಾಗೆ.
ಬಾಲ್ ಎಲ್ಲಿ ಹೊಡೆದ್ರು ನೀನು ನಿಮ್ಮಪ್ಪ ಸೇರಿ?
ಅಕ್ಕ ಅಕ್ಕ ಅಕ್ಕ. ಅಕ್ಕ.
ನೋಡಿದ್ರಲ್ವ ಒಂದು ದಿನದಲ್ಲಿ ಎಷ್ಟೆಷ್ಟು ಆಟ ಆಡ್ತಾನೆ ಅಂತ. ನಿಮ್ಮ ಮಗು ಹೀಗೆ ತರಲೆ ಮಾಡುತ್ತಾ? ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.